ಸಾಮಾನ್ಯ ಮಕ್ಕಳಿಗಿಂತಲೂ ಭಿನ್ನವಾಗಿರುವ ವಿಶೇಷ ಮಕ್ಕಳು ಹುಟ್ಟುವಾಗ ಯಾವುದೋ ತೊಂದರೆಯಿಂದ ವಿಕಲಾಂಗರಾಗಿ ಹುಟ್ಟುತ್ತಾರೆ. ಅವರನ್ನು ಪ್ರೀತಿ ವಿಶ್ವಾಸದಿಂದ ಬೆಳೆಸುವ ಜವಾಬ್ದಾರಿ ನಮ್ಮೆಲ್ಲರದ್ದಾಗಿದೆ ಎಂದು ಕ್ಷೇತ್ರ ಶಿಕ್ಷಣಾಧಿಕಾರಿ ಜಿಎಸ್ ನಾಯ್ಕ್ ಹೇಳಿದರು. honnavara ಪಟ್ಟಣದ ಪೆದ್ರು ಪೊವೆಡ ವಿಶೇಷ ಶಾಲೆಯಲ್ಲಿ ಪಟ್ಟಣದ ನಂಬರ್ ಟೂ ಹಿರಿಯ ಪ್ರಾಥಮಿಕ ಶಾಲೆಯ ವಿದ್ಯಾರ್ಥಿಗಳಿಂದ ನಡೆದ ತಣ್ಣೀರು ವಿಶೇಷ ಅಗತ್ಯವುಳ್ಳ ಮಕ್ಕಳ ಕುರಿತಾದ ನಾಟಕ ಪ್ರದರ್ಶನದ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ಅಂಗವಿಕಲತೆ ಎನ್ನುವುದು ಆಕಸ್ಮಿಕ. ಬಲಹೀನತೆಯಲ್ಲೂ ಬಲ ತೋರಿಸುವ ಕೆಲಸ ಪಾಲಕರಿಂದ ಸಾಧ್ಯವಾದಾಗ ಮಾತ್ರ ಅಂಥ ಮಕ್ಕಳು ವಿಶೇಷ ಸಾಧನೆ ಮಾಡಲು ಸಾಧ್ಯ ಎಂದರು.
ವಿಶೇಷ ಅಗತ್ಯವುಳ್ಳ ಮಕ್ಕಳ ಸಾಧನೆಗೆ ಅಡ್ಡಿಯಾಗದ ಅನೇಕ ಅಂಶಗಳನ್ನು ನಾವೆಲ್ಲ ಕೇಳಿ ತಿಳ್ಕೊಂಡಿದ್ದೇವೆ. ಶಿಕ್ಷಣದಿಂದ ಮಾತ್ರ ಜನರಲ್ಲಿರುವ ಮೂಢನಂಬಿಕೆ, ಅಂಧಶ್ರದ್ಧೆ, ವಿಶೇಷ ಮಕ್ಕಳ ಬಗ್ಗೆ ಇರ್ತಕ್ಕಂಥ ವಿಪರೀತ ಪರಿಣಾಮಗಳನ್ನ ದೂರ ಮಾಡಲಿಕ್ಕೆ ಸಾಧ್ಯತೆ ಇದೆ. ಮಕ್ಕಳೆಲ್ಲ ಹೇಳಿ, ಇವನು ಬುದ್ಧಿಮಾಂದ್ಯ ಹುಡುಗ ಬಸವ ಶಾಲೆ ಕಡೆ ಬರ್ತಾ ಇದ್ದಾನೆ. ಇವನಿಗೆ ಹೊತ್ತು ಗೊತ್ತು ಏನೂ ಇಲ್ಲ. ಎಷ್ಟೊತ್ತು ಬರ್ತಾನೋ ಎಷ್ಟೊತ್ತು ಹೋಗ್ತಾನೋ ಆ ದೇವರಿಗೆ ಗೊತ್ತು. ಅರೆ, ಟೈಮ್ ಹನ್ನೆರಡು ಗಂಟೆ ಆಯ್ತು. ಬಹುಶಃ ಬಿಸಿ ಊಟ ಸಿಗ್ತಾ ಅಂತ ಈ ಕಡೆ ಬರ್ತಾ ಇರಬಹುದು. ಬರ್ಲಿ ಬರ್ಲಿ, ಏನ್ ನಡೀತಾ ಅಂತ ಚೆನ್ನಾಗಿ ನೋಡ್ರಿ, ನಾನು ಆಮೇಲೆ ಬರ್ತೀನಿ.
ಅಯ್ಯಯ್ಯೋ, ಎಲ್ಲಿ ಹೋದ್ನೋ ಏನೋ ಬಸವ, ಎಷ್ಟು ದಿವಸ ನಿನ್ನ ಹತ್ರ ಶಾಲೆ ಕಡೆ ಬರಬೇಡ, ನಿನ್ ವಿದ್ಯೆ ಹತ್ತಲ್ಲ ಅಂತ.
ನಿಂಗಿ, ಯಾರು ಹೇಳಿದ್ರು ಅವನಿಗೆ ವಿದ್ಯೆ ಹತ್ತಲ್ಲ ಅಂತ? ಅವನು ಸಹ ಉಳಿದ ಮಕ್ಕಳ ಹಾಗೆ ಅವನಿಗೂ ಶಾಲೆ ಕಲಿಯಬೇಕು, ಆಟ ಆಡಬೇಕು ಅನ್ನೋ ಆಸೆ ಇರುತ್ತೆ.
ಅಲ್ಲ ಒಡೆಯ, ಇಂಥವಳಿಗೆಲ್ಲ ಯಾಕೆ ಶಾಲೆ? ಇರುವಷ್ಟು ದಿವಸ ಮನೆಯಲ್ಲಿ ಉಂಡು ತಿಂದು ಮಲಗಿದ್ರೆ ಸಾಕು. ನಾನು ಇವನ ಸೇವೆ ಮಾಡ್ತಾ ಇರ್ತೇನೆ ಹೆತ್ತ ತಪ್ಪಿಗೆ.
ನೋಡು ನಿಂಗಿ, ಇಂಥ ಮಕ್ಕಳು ಯಾವುದೋ ಶಾಪಕ್ಕಾಗಿ ಹುಟ್ಟಿದವರಲ್ಲ. ಗರ್ಭಾವಸ್ಥೆಯಲ್ಲಿರುವಾಗ, ಹೆರಿಗೆ ಸಮಯದಲ್ಲಿ, ಹೆರಿಗೆಯ ನಂತರ ಏನಾದರೂ ತೊಂದರೆಗಳಾದರೆ ಇಂಥ ಮಕ್ಕಳು ಹುಟ್ಟುತ್ತಾರೆ. ನೀನ್ಯಾಕೆ ಇಂಥ ಮಕ್ಕಳ ಹುಟ್ಟಿನ ಬಗ್ಗೆ ಆಕ್ಷೇಪಿಸುತ್ತೀಯಾ?
ಆ ದೇವರು ಮುಗ್ಸೋ ದುಡ್ಸಿ ಇಂಥ ಮಕ್ಕಳು ಕೊಟ್ಬಿಟ್ನಲ್ಲ, ಥೂ ದರಿದ್ರವನು. ನಿನ್ನನ್ನು ನೋಡಿ ಮಕ್ಕಳೆಲ್ಲ ನಗ್ತಿದ್ದಾರೆ. ಹೆಂಗೋ ಸಾಕ್ಬೇಕು, ನೀನ್ ಕೊಂಡಿರು, ಎಲ್ಲಿವರೆಗೆ ಬರುತ್ತೀಯೋ ಅಲ್ಲಿವರೆಗೆ ಸಾಕ್ತೀನಿ. ನಡೆ ನಡೆ, ಮನೆಗೆ ಹೋಗೋಣ.
ಇಲ್ಬಾರ ಬಸವ, ನೀನು ಚೆನ್ನಾಗಿ ಕಲಿಬೇಕು, ಇಲ್ಲಿ ಕೂತ್ಕೋ.
ಮುಖ್ಯ ಅತಿಥಿಯಾಗಿ ಕ್ಷೇತ್ರ ಸಮನ್ವಯಾಧಿಕಾರಿ ವಿನಾಯಕ್ ಔಧಾನಿ ಮಾತನಾಡಿ, ವಿಶೇಷ ಅಗತ್ಯವುಳ್ಳ ಮಕ್ಕಳ ಕುರಿತಾಗಿ ರಚಿಸಿದ ನಾಟಕ ಪಾಲಕರಲ್ಲಿ ಜಾಗೃತಿ ಮೂಡಿಸುವ ಬಹುಮುಖ್ಯ ಸಾಧನವಾಗಿದೆ ಎಂದು ಶ್ಲಾಘಿಸಿದರು. ಇತರ ಮಕ್ಕಳಂತೆ ಮುಖ್ಯವಾಹಿನಿಗೆ ತರಬೇಕಾದ ಜವಾಬ್ದಾರಿ ನಮ್ಮೆಲ್ಲರ ಮೇಲಿದೆ ಎಂದರು.
ಮಕ್ಕಳೇ, ಹಾಗೆಲ್ಲ ಹೇಳ್ಬಾರ್ದು, ಅವನು ನಿಮ್ಮ ಹಾಗೆ. ನಾನ್ ನಿಮ್ಗೊಂದು ಕತೆ ಹೇಳ್ತೀನಿ, ಚೆನ್ನಾಗಿ ಕೇಳಿಸ್ಕೊಳ್ಳಿ. ಒಂದು ಊರಿನಲ್ಲಿ ನಿಂಗ ನಿಂಗಿ ಎಂಬ ಗಂಡ ಹೆಂಡತಿ ಇದ್ದರು. ಅವರು ಕೂಲಿ ಮಾಡಿ ಜೀವನ ಸಾಗಿಸುತ್ತಿದ್ದರು. ಅವರಿಗೆ ಎರಡು ಗಂಡು ಒಂದು ಹೆಣ್ಣು ಮಗಳಿದ್ದರು. ಎಲ್ಲರೂ ಒಂದಲ್ಲ ಒಂದು ವಿಕಲತೆಯನ್ನು ಹೊಂದಿದ್ದರು. ಹಿರಿಯ ಮಗ ಬುದ್ಧಿಮಾಂದ್ಯನಾದರೆ ಕಿರಿಯ ಮಗ ಕುರುಡ, ಮಗಳು ಮೂಕಿಯಾಗಿದ್ದಳು. ಅಲ್ಲೇ ಪಕ್ಕದ ಮನೆಯಲ್ಲಿ ವಿಷ್ಣು ಅಂತ ಬುದ್ಧಿವಂತ ವಿದ್ಯಾರ್ಥಿ ಇದ್ದ. ಅವನಿಗೆ ಇಂಥ ಮಕ್ಕಳನ್ನು ಕಂಡರೆ ತುಂಬಾ ಪ್ರೀತಿ. ನನ್ನಂತೆ ಅವರು ಶಾಲೆ ಕಲಿತು ಬುದ್ಧಿವಂತರಾಗಿ ಸ್ವಾವಲಂಬಿ ಜೀವನ ಸಾಗಿಸಬೇಕೆಂಬ ಬಯಕೆ ಆತನದು. ಏನ್ ಮಾಡ್ಬೇಕಂತ ಯೋಚಿಸಿದ. ಆ ತಜ್ಞರ ಸಲಹೆ ಪಡೆದ. ಅವರಲ್ಲಿ ಆತ್ಮವಿಶ್ವಾಸದ ಮಾತುಗಳನ್ನಾಡಿ ಅವರಿಗೆ ಸಮಾಜದ ಸವಾಲುಗಳನ್ನು ಎದುರಿಸುವ ಸಾಮರ್ಥ್ಯ ತುಂಬಿದ. ಅವರಿಗೆ ವಿಶೇಷ ಶಾಲೆಗೆ ಸೇರಿಸಿದರು. ಅವರೆಲ್ಲ ಚೆನ್ನಾಗಿ ತರಬೇತಿ ಪಡೆದು ಸ್ವಾವಲಂಬಿಯಾಗಿ ಜೀವನ ಸಾಗಿಸುತ್ತಿದ್ದರು. ಜಸಾಕೋ ಎನ್ನುವ ಮಹಿಳೆ ಎರಡು ಕೈ ಕಳೆದುಕೊಂಡು ಅಂಗ ಅಂಗವಿಕಲರಾದರೂ ಛಲ ಮತ್ತು ಆತ್ಮವಿಶ್ವಾಸದ ಮೂಲಕ ವಿಮಾನಿನ ಚಾಲನೆ ಮಾಡಿದಳು, ಕಾರನ್ನು ಚಲಿಸಿದಳು, ನೀರಿನಲ್ಲಿ ಈಜಾಡಿದಳು. ಯಾರ ಸಹಾಯವೂ ಇಲ್ಲದೆ ಸಾಹಸಿ ಮಹಿಳೆಯಾಗಿ ಜಗತ್ ಪ್ರಸಿ ಜಗತ್ ಪ್ರಸಿದ್ಧಳಾದಳು. ಏನಂತೀರಾ? ಕತೆ ಚೆನ್ನಾಗಿತ್ತು ಅಲ್ವಾ?
ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷ ಎಂಜಿ ನಾಯ್ಕ್ ಮಾತನಾಡಿ, ವಿಶೇಷ ಅಗತ್ಯವುಳ್ಳ ಮಕ್ಕಳು ನಮ್ಮ ಮಕ್ಕಳಂತೆ. ಅವರಲ್ಲಿ ಆತ್ಮವಿಶ್ವಾಸ ತುಂಬುವುದರ ಜೊತೆಗೆ ಪ್ರೀತಿಸುವ ಮನಸ್ಸಿನಿಂದ ಅವರನ್ನು ಗೆಲ್ಲಲು ಸಾಧ್ಯ. ವಿಶೇಷ ಅಗತ್ಯವುಳ್ಳ ಮಕ್ಕಳ ಸಾಧನೆ ಉಳಿದೆಲ್ಲ ಮಕ್ಕಳ ಸಾಧನೆಗಳಿಗಿಂತ ಮಿಗಿಲಾದುದು ಎಂದರು. ಯುವಜನ ಸೇವಾ ಕ್ರೀಡಾಧಿಕಾರಿ ಸುಧೀಶ್ ನಾಯ್ಕ್ ಮಾತನಾಡಿ, ವಿಶೇಷ ಅಗತ್ಯವುಳ್ಳ ಮಕ್ಕಳೊಂದಿಗೆ ನಾವಿದ್ದೇವೆ ಎಂಬ ಆತ್ಮಬಲವೇ ಅವರನ್ನು ಗೆಲ್ಲುವ ಸಾಧನ. ಕ್ರೈಸ್ತ ಶಿಕ್ಷಣ ಸಂಸ್ಥೆಗಳು ವಿಶೇಷ ಅಗತ್ಯವುಳ್ಳ ಮಕ್ಕಳ ಪಾಲಿನ ಆರಾಧ್ಯ ಸ್ಥಳವಾಗಿ ಸೇವಾ ಮನೋಭಾವದಿಂದ ದುಡಿಯುತ್ತಿರುವುದು ಶ್ಲಾಘನೀಯ ಎಂದರು.
ಬಾರ ಬಸವ, ನೀನು ಚೆನ್ನಾಗಿ ಕಲಿಬೇಕು, ಸ್ವಾವಲಂಬಿ ಆಗ್ಬೇಕು, ಆಯ್ತಾ?
ಅಯ್ಯಯ್ಯೋ, ಎಲ್ಲಿ ಹಾಳಾಗೋದ್ನೋ, ಹುಡುಕಿ ಹುಡುಕಿ ಸಾಕಾಗೋಯ್ತು. ಇದೆ, ಇಲ್ಲೇ ಇದ್ದಾನೆ. ಇವನಿಗೊಂದ್ ಗತಿ ಕಾಣಿಸ್ಬೇಕು.
ನಿಂಗೆ ಹಾಗೆಲ್ಲ ಹೇಳ್ಬಾರ್ದು. ಹುಟ್ಟು ಸಾವುಗಳ ನಡುವಿನ ಬದುಕು ಹಸನಾಗಬೇಕಾದರೆ ಸವಾಲುಗಳನ್ನು ಸ್ವೀಕಾರ ಮಾಡಲೇಬೇಕು. ಇತರ ಮಕ್ಕಳಂತೆ ಇವರಲ್ಲೂ ಏನನ್ನಾದರೂ ಸಾಧಿಸುವ ಛಲ ಇದ್ದೇ ಇದೆ.
ಮಾಸ್ತರೇ, ಏನೋ ನನ್ನ ಮಗನಿಂದ ತಪ್ಪಾಗಿದೆ. ನನ್ನ ಕೈ ತಪ್ಪಿಸಿಕೊಂಡು ಬಂದ ಕೆಟ್ಟ ಗುಲಾಮ. ಇನ್ಮುಂದೆ ಈ ಕಡೆ ಬರಬಾರ್ದು, ಹಾಗೆ ಮಾಡ್ತೀನಿ.
ನಿನಗೇನ್ ಬುದ್ಧಿ ಗಿದ್ದಿ ಐತೇನು? ಅವನಿಗೂ ಎಲ್ಲರ ಒಟ್ಟಿಗೆ ಇರಬೇಕು ಅನ್ನೋ ಆಸೆ. ಆದರೆ ನಿನ್ನಂತ ಅನಕ್ಷರಸ್ಥ ತಾಯಿಯಿಂದ ಅವನ ಬಗ್ಗೆ ತಿಳುವಳಿಕೆ ಇಲ್ಲದೆ ಈ ರೀತಿ ಮಾಡುತ್ತೀಯ. ನೋಡು ನಿಂಗೆ, ನಿನ್ನ ಮಗನಿಗೆ ವಿದ್ಯೆ ಬುದ್ಧಿ ಕಲಿಸುವ ಜವಾಬ್ದಾರಿ ನನ್ನದು. ಇತರ ಮಕ್ಕಳಂತೆ ಸ್ವಾವಲಂಬಿಯಾಗಿ ಬದುಕಲು ನಾನು ಮಾರ್ಗದರ್ಶನ ಮಾಡುತ್ತೇನೆ.
ಅಲ್ಲ ಒಡೆಯ, ಇಂಥವರಿಗೆಲ್ಲ ಯಾಕೆ ಶಾಲೆ?
ಇವನಿಗೆ ಬುದ್ಧಿನೇ ಇಲ್ಲ. ಅವನ ಜೀವನ ಅವನು ಹೇಗೆ ನಡೆಸ್ತಾನೋ ಅದೇ ಅವನಿಗೆ ಗೊತ್ತು.
ಹಿಂಗೆ ಅದೆಷ್ಟೋ ಮಕ್ಕಳು ಉತ್ತಮ ಸಾಧನೆ ಮಾಡಿ ನಮಗೆಲ್ಲ ಮಾದರಿಯಾಗಿದ್ದಾರೆ. ಸಿದ್ದಾಪುರದಲ್ಲಿ ಒಂಬತ್ತನೇ ವರ್ಗದಲ್ಲಿ ಓದುತ್ತಿರುವ ಮೂಕ ಕಿವುಡ ಬಾಲಕ ನೀರಿನಲ್ಲಿ ಮುಳುಗುತ್ತಿದ್ದ ಎರಡು ಮಕ್ಕಳನ್ನು ರಕ್ಷಿಸಿ ಅವರಿಗೆ ಮರುಜೀವ ನೀಡಿದ. ರೈಲಿನ ಅಪಘಾತದಲ್ಲಿ ತಾಯಿ ಹಾಗೂ ಎರಡು ತೋಳುಗಳನ್ನು.
ವೇದಿಕೆಯಲ್ಲಿ ತಣ್ಣೀರು ನಾಟಕದ ಕರ್ತ ಪಿಆರ್ ನಾಯ್ಕ್, ಸಮೂಹ ಸಂಪನ್ಮೂಲ ವ್ಯಕ್ತಿ ಪ್ರಕಾಶ್ ಶೇಟ್, ಶಿಕ್ಷಕಿ ಫ್ಲಾವಿಯಾ ಮೆಂಡೋಸ್, ಪ್ರಮೀಳಾ ಡಿಸೋಜಾ, ಎಲಿಜಬೆತ್ ಫರ್ನಾಂಡಿಸ್, ಲೂಸಿ ಕರ್ವಾಲೋ ಉಪಸ್ಥಿತರಿದ್ದರು. ನಂತರ ವಿಶೇಷ ಅಗತ್ಯವುಳ್ಳ ಮಕ್ಕಳಿಂದ ನೃತ್ಯ ಪ್ರದರ್ಶಿಸಲಾಯಿತು. ಪಟ್ಟಣದ ನಂಬರ್ ಟೂ ಹಿರಿಯ ಪ್ರಾಥಮಿಕ ಶಾಲಾ ವಿದ್ಯಾರ್ಥಿಗಳಿಂದ ತಣ್ಣೀರು ವಿಶೇಷ ಅಗತ್ಯವುಳ್ಳ ಮಕ್ಕಳ ಕುರಿತ ನಾಟಕ ಪ್ರದರ್ಶಿಸಲಾಯಿತು. Nagaraj Naik, Nudisiri news, Honnavar.